ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ, ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಗ್ರಾಮ ಪಂಚಾಯತ್ ಕಾಗಾಲ್ ಆಶ್ರಯದಲ್ಲಿ ನಡೆದ ಕಾಗಾಲ್ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ತರ ಸ್ವರ್ಣ ಸಂಭ್ರಮ ಕಾರ್ಯಕ್ರಮವನ್ನು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಮಂಕಾಳ್ ವೈದ್ಯರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಸಚಿವರು, ಶಿಕ್ಷಣದ ಜೊತೆಗೆ ಮೌಲ್ಯವನ್ನು ಕಲಿಸುವುದು ಇಂದಿನ ಅಗತ್ಯತೆ. ಮಾನವೀಯ ಗುಣಗಳನ್ನು ಕಲಿಸುವ ಕಾರ್ಯ ಮಾಡಬೇಕಾಗಿರುವುದು ಶಿಕ್ಷಕರ ಹಾಗೂ ಪಾಲಕರ ಕರ್ತವ್ಯ. ಮೌಲ್ಯವಿಲ್ಲದ ಶಿಕ್ಷಣದಿಂದ ಮೃಗಗಳನ್ನು ಬೆಳೆಸಿದಂತಾಗುತ್ತದೆ. ಮಾನವೀಯ ಮೌಲ್ಯ ಕಲಿಸುವ ಕಾಯಕವನ್ನು 150 ವರ್ಷದಿಂದ ಕಾಗಾಲ್ ಶಾಲೆ ಮಾಡಿಕೊಂಡು ಬಂದಿದೆ ಎಂದು ಹೇಳಿದರು.
ಈಗ ಶಿಕ್ಷಣದ ವ್ಯವಸ್ಥೆ ಚೇಂಜ್ ಆಗಿದೆ. ಉಳ್ಳವರಿಗೆ ಬೇರೆ, ಬಡವರಿಗೆ ಬೇರೆ ಅನ್ನುವಂಥ ವ್ಯತ್ಯಾಸವನ್ನು ಕಾಣ್ತಾ ಇದ್ದೇವೆ ನಾವು. ಈಗ ಬರುವಾಗ ನೋಡಿದ್ರು, ಅಲ್ಲಿ 157 ವರ್ಷದ ಹಿಂದೆ ಆ ಮರದ ಕಟ್ಟೆನೆ ಗುರುಕುಲ ಆಗಿತ್ತು, 1870. ಆಗ ಈ ವ್ಯತ್ಯಾಸ ಇಲ್ಲಾಗಿತ್ತು. ಎಲ್ಲರೂ ಗುರುಕುಲಕ್ಕೆ ಹೋಗಿ ಅಭ್ಯಾಸ ಮಾಡ್ತಿದ್ರು ವಿದ್ಯಾ. ಅಥವಾ ಒಂದು ಕೊಠಡಿಯಲ್ಲಿ ನಾಲ್ಕು ನಾಲ್ಕು ಐದು ಕ್ಲಾಸ್ ಮಾಡುವಂಥ ಪರಿಸ್ಥಿತಿ, 5ನೇ ಕ್ಲಾಸ್ವರೆಗೂ ಮಾಡುವಂಥ ಪರಿಸ್ಥಿತಿ ಇದೆ. ಅಂಥದ್ದೆಲ್ಲ ಸರಿಪಡಿಸಿ ಪ್ರಥಮ ಆದ್ಯತೆಯನ್ನು ಶಿಕ್ಷಣಕ್ಕೆ ಕೊಡ್ತಾ ಇದ್ದೀನಿ. ನಿಮ್ಮಲ್ಲಿ ಹೇಳಿದ್ರು, ಇಲ್ಲಿ ಯಾವ ಕೊರತೆ ಇಲ್ಲ ಅಂತ ಹೇಳಿದ್ರು. ನಾನು ನೋಡಿದ್ರೆ ಗೊತ್ತಾಯ್ತು ನನಗೆ ಹೊಸದಾಗಿ ಅಲ್ಲಿ ಹೋಗಿ ಎರಡು.
ನನ್ನ ಅವಧಿಯಲ್ಲಿ ಶಿಕ್ಷಣಕ್ಕೆ ಮೊದಲ ಆದ್ಯತೆಯನ್ನು ನೀಡಿಕೊಂಡು ಬಂದಿದ್ದೇನೆ. ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗಳಿಗೂ ಕಡಿಮೆ ಇಲ್ಲದಂತೆ ನಡೆಸುತ್ತಿರುವುದು ಸಂತೋಷದ ವಿಚಾರ. ಹಣವಂತರಿಗೆ ಒಂದು ಶಾಲೆ, ಬಡವರಿಗೆ ಒಂದು ಶಾಲೆ ಎಂಬ ವ್ಯವಸ್ಥೆ ಬರುತ್ತಲಿದೆ. ಆದರೆ ಸರ್ಕಾರವು ಎಲ್ಲ ವ್ಯವಸ್ಥೆ ಮಾಡಿಕೊಡಲು ಸಿದ್ಧವಿದೆ ಎಂದರು. ಕಾಗಾಲ್ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು, ಅದರ ಬಗ್ಗೆ ಕ್ರಮ ವಹಿಸುತ್ತೇವೆ ಎಂದು ಅವರು ಭರವಸೆ ನೀಡಿದರು.
ಗೊತ್ತಿಲ್ಲ, ಅದು ಹೇಳೋದು ಸರಿಯಲ್ಲ ಅನ್ನಿಸ್ತದೆ. ಆದರೆ ಈಗ ಹಾಗಲ್ಲ, ಎಲ್ಲರಿಗೂ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ತಗೊಂಡು ಎಷ್ಟೇ ಕಾಂಪಿಟೇಷನ್ ಮಾಡಿದ್ರು ನಾವು ಸರ್ಕಾರಿ ಶಾಲೆಯಲ್ಲಿ ಏನೂ ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಇದು ಎಲ್ಲರ ಗಮನದಲ್ಲಿ ಇರುವಂಥದ್ದು.
ಕಾನ್ವೆಂಟಿಗೆ ಹೋದರೆ ಮಾತ್ರ ಅಥವಾ ಬೇರೆ ಬೇರೆ ಏನು ಸ್ಕೂಲಿಗೆ ಹೋದರೆ ಮಾತ್ರ ಅದು ಒಳ್ಳೆಯ ಶಿಕ್ಷಣ ಅಂತೇಳಿ ಅಲ್ಲ, ಅವ್ರಿಗಿಂತ ಒಳ್ಳೆಯ ಶಿಕ್ಷಣವನ್ನು ನಾವು ಸರ್ಕಾರಿ ಶಾಲೆಯಲ್ಲೂ ಕೊಡ್ತಾ ಇದ್ದೇವೆ. ಅದಕ್ಕೆ ಉದಾಹರಣೆ ನೀವೇ ಅಂತ ಹೇಳಲಿಕ್ಕೆ ಬಹಳ ಇಷ್ಟಪಡ್ತೀನಿ.
ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಕಾಗಲ್ ಶಾಲೆಯ ಕಾರ್ಯಕ್ರಮ ಬಹು ವಿಶೇಷವಾದುದು. ಯಾವ ಶಾಲೆಯಲ್ಲಿ ಯಾವ ಅವಶ್ಯಕತೆ ಇದೆಯೋ ಅದನ್ನು ಮಾಡಿಕೊಡುವುದು ನನ್ನ ಜವಾಬ್ದಾರಿ. ಈ ಗ್ರಾಮದಲ್ಲಿ ಶಾಲೆಯ ಕಟ್ಟಡ, ರಸ್ತೆ ಹಾಗೂ ಅಗತ್ಯ ವ್ಯವಸ್ಥೆ ಮಾಡಿಕೊಟ್ಟಿದ್ದೇನೆ. ಈ ಶಾಲೆಯಲ್ಲಿ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ನೀಡುತ್ತಿದೆ. ಉಸ್ತುವಾರಿ ಸಚಿವರು ನನ್ನ ಕ್ಷೇತ್ರದಲ್ಲಿಯೂ ಅಗತ್ಯವಾದ ಸಹಕಾರ ನೀಡುವ ಮೂಲಕ ಊರಿನ ಅಭಿವೃದ್ಧಿಗೆ ಕೊಡುಗೆ ನೀಡಬೇಕು. ಕಾರ್ಯಕ್ರಮ ಅತ್ಯುತ್ತಮವಾಗಿ ಸಂಯೋಜನೆಗೊಂಡಿದೆ. ಶಾಲೆಯನ್ನು ಅತ್ಯುತ್ತಮವಾಗಿ ನಡೆಸುತ್ತಿದ್ದೀರಿ. ಊರಿನ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಅವರು ಭರವಸೆ ನೀಡಿದರು.
ದಾನವನ್ನ ಮಾಡಿರ್ತಾರೆ ಅನ್ನುವಂಥದ್ದನ್ನು ಅಲ್ಲಿಂದ ಪ್ರಾರಂಭ ಆಗ್ತದೆ ಶಾಲೆ ಬಗ್ಗೆ. ನೋಡ್ರಿ, ಅವರು ಏನು ಅಪೇಕ್ಷೆಯನ್ನ ಪಡೆದೆ ತಮ್ಮ ಮಕ್ಕಳ ಬಗ್ಗೆ ಅಲ್ಲ, ತಮ್ಮ ಊರಿನ ಜನರಿಗೆ ಶಿಕ್ಷಣ ಸಿಗಬೇಕು, ಸುಶಿಕ್ಷಿತರ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ರೀತಿಯ ಒಂದು ಪ್ರಾಮಾಣಿಕವಾದಂಥ ಶಾಲೆ ಕಟ್ಟಿ ಕೊಟ್ಟಿ ಶಾಲೆಗೆ ಜಾಗ ಇಲ್ಲೂ ಸಹ ದಾನ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. 170 ವರ್ಷದ ಇತಿಹಾಸ ಬಹುಶಃ ನನ್ನ ಕ್ಷೇತ್ರದಲ್ಲಿ ಇದೇ ಮೊದಲನೇ ಶಾಲೆ ಅಂತ ನನಗೆ ಅನಿಸ್ತದೆ ಇವತ್ತು. ಅದರ ನಂತರ ನಾನು ಕಲ್ತಂತ ನೆಲ್ಲೆಕೇರಿ ಶಾಲೆನೂ ಸುಮಾರು 150 ವರ್ಷ. ಏನು ಪಟ್ಗಾರ ಹೆಡ್ ಮಾಸ್ತರ್, ಎಷ್ಟಾಯ್ತು ನಮ್ಮ ನೆಲೆಕೇರಿ? 150 ವರ್ಷಕ್ಕಿಂತ ಹೆಚ್ಚೇ ಆಗಿದೆ. ಅದು ನಗರ ಪ್ರದೇಶದಲ್ಲಿ ಇರುವಂಥದ್ದು, ಅದು ದೊಡ್ಡದಲ್ಲ. ಇಂಥ ಆಸಕ್ತಿಯನ್ನ ಇಟ್ಕೊಂಡು ಅಲ್ಲಿಂದನೇ ಪ್ರಾರಂಭ ಆಯಿತು ಇದಕ್ಕೆ ಅನ್ನುವಂಥದ್ದನ್ನ. ಮತ್ತು ಅದಕ್ಕಿಂತ ಮುಂಚೆ ಮೆರವಣಿಗೆಯನ್ನ ಮಾಡಿದ್ರಿ ಮಂತ್ರಿಗಳಿಗೆ ಮತ್ತು ಎಲ್ಲ ನಮ್ಮೆಲ್ಲರನ್ನ ಅತಿಥಿಗಳನ್ನ ಕರೆದು. ಒಟ್ಟಾರೆಯಾಗಿ ನಾನು ತಿಳಿದ ಹಾಗೆ ಈ ಶಾಲೆಯ ಇತಿಹಾಸ ಪುಸ್ತಕದಲ್ಲೆಲ್ಲೂ ಬರೆದಿಲ್ಲ ನೀವು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಶಾಲೆ ಪ್ರಾರಂಭ ಆಗಬೇಕಾದ್ರೆ ಅದಕ್ಕೆ ಯಾರಾದರೂ ಒಬ್ಬರು ಪೂರ್ವಜರು ಆ ಜಾಗಕ್ಕೆ, ಈ ಶಾಲೆಗೆ ಒಂದು ಜಾಗ ಮಂಜೂರಿ, ಅವರು ಸ್ವಂತ ಜಾಗ ಕೊಟ್ಟಿದ್ದು ಅನೇಕ ಕಡೆ ನಮ್ಮ kumta ತಾಲೂಕಿನಲ್ಲಿ ನಾನು ನೋಡಿದ್ದೇನೆ. ಇಲ್ಲಿ ಈ ಜಾಗ ಯಾರು ಕೊಟ್ಟಿದ್ದು ಏನು ಅನ್ನುವಂಥದ್ದು ಇತಿಹಾಸದಲ್ಲಿ ಎಲ್ಲೂ ನನಗೆ ಬರಲಿಲ್ಲ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಸಾಮಾನ್ಯವಾಗಿ ಹೌದಲ್ಲ ಪಟ್ಗಾರ, ಹಿಂದೆ ಆ ಸಂದರ್ಭದಲ್ಲಿ ಇಲ್ಲಿ ಅವರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಎನ್ನುವಂತ ಒಂದು ಕಲ್ಪನೆ ತಂದು ಇವತ್ತು ಒಳ್ಳೆಯ ರೀತಿಯ ಸುಶಿಕ್ಷಿತರ ಆಗುವಂತ ಸಂದರ್ಭ ಇಲ್ಲಿ ಬಂದಿದೆ ಅನ್ನುವಂಥದ್ದನ್ನ ಮಾನ್ಯ ಸಚಿವರು ಹೇಳಿದರು. ತಾನು ಮತ್ತು ಶಾಸಕರು ಕೂಡ ಈ ಶಾಲೆಗೆ ಬೇಕಾದಂಥ ಎಲ್ಲ ಸೌಲಭ್ಯವನ್ನ ಕೊಡೋದ್ರ ಬಗ್ಗೆ ಪ್ರಯತ್ನವನ್ನ ಮಾಡ್ತೇನೆ ಅನ್ನುವಂಥ ಮಾತು ಹೇಳಿದ್ದಾರೆ. ಸರ್, ನಾವು ನಿಮ್ಗೆ ಕರೆದಿದ್ದೇ ಅದರ ಸಲುವಾಗಿ, ಬೇರೆ ಯಾವುದಕ್ಕೂ ಕರೆದಿಲ್ಲ.
ನಿಮ್ಗೆ ಕರೆದಿದ್ದೆ ನಮ್ಮ ಶಾಲೆ, ನನ್ನ ಕ್ಷೇತ್ರದ ಯಾವ ಶಾಲೆ ಇದೆ, ಆ ಶಾಲೆಯಲ್ಲಿ ಏನು ಬಡ ಇದೆ, ಬಡಕ ಆಗಿದೆ, ಬಡವರಿದ್ದಾರೆ, ಅವರಿಗೆ ನಿಮ್ಮಿಂದ ಸಹಾಯ ಆಗಬೇಕು. ನೀವು ಬರೇ ಭಟ್ಕಳದಲ್ಲಿ ಕೂತ್ಕೊಂಡು ದಾನ ಧರ್ಮ ಮಾಡೋದಲ್ಲ ಸರ್, ಇಲ್ಲೂ ಮಾಡಬೇಕು ನೀವು. ನಮ್ಮ ಕ್ಷೇತ್ರದಲ್ಲಿ ಇಲ್ಲೂ ಮಾಡಿ ಸರ್, ಈ ಶಾಲೆ ಬಗ್ಗೆ ಮಾಡಬೇಕು. ಯಾಕೆಂತ ಹೇಳಿದ್ರೆ
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ್ ನಾಯ್ಕ್ ಮಾತನಾಡಿ, ಶಾಲೆಗೆ ಬೇಕಾದ ಎಲ್ಲ ಕಾರ್ಯ ಮಾಡಿಕೊಡುವ ಭರವಸೆ ನೀಡಿದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸಾವಿತ್ರಿ ಪಟ್ಗಾರ್, ಲಲಿತಾ ಪಟ್ಗಾರ್, ಪ್ರಮುಖರುಗಳಾದ ವಿಎಲ್ ನಾಯ್ಕ್, ಸಮಿತಿಯ ಸದಸ್ಯ ನಾರಾಯಣ್ ಶಾನ್ಬಾಗ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, ಉಪ ತಹಶೀಲ್ದಾರ್ ಸತೀಶ್ ಗೌಡ, ಜಿಕೆ ಪಟ್ಗಾರ್, ಶಿವರಾಮ್ ಪಟ್ಗಾರ್, ಪಿಡಿಒ ನವೀನ್ ನಾಯ್ಕ್, ಮುಖ್ಯೋಪಾಧ್ಯಾಯಿನಿ ಜಾಹ್ನವಿ ಹೆಗಡೆ ಹಾಗೂ ಕಾಗಾಲ್ ಗ್ರಾಮ ಪಂಚಾಯತ್ ಸದಸ್ಯರುಗಳು, ಅಧಿಕಾರಿಗಳು ಇದ್ದರು. ವಿಷ್ಣು ಪಟ್ಗಾರ್, ಪ್ರಕಾಶ್ ಗಾವಡಿ ನಿರೂಪಿಸಿದರು. ಮೋಹನ್ ಪಟ್ಗಾರ್ ಅವರ ಅವ್ವ ಹಾಗೂ ಶಂಕರ್ ಹರಿಕಂತ್ರರ ಚುಟುಕು ಪುಸ್ತಕವನ್ನು ಗಣ್ಯರು ಲೋಕಾರ್ಪಣೆ ಮಾಡಿದರು. ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರಿಗೆ ಗುರುವಂದನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಸಂದರ್ಭದಲ್ಲಿ ಗಣ್ಯರನ್ನು ಮೆರವಣಿಗೆ ಮೂಲಕ ಕರೆತರಲಾಯಿತು. ಶಾಲೆಯಲ್ಲಿ ವ್ಯವಸ್ಥಿತ ವಿಜ್ಞಾನ ಪ್ರಯೋಗಾಲಯ, ಗ್ರಂಥಾಲಯ, ಕಂಪ್ಯೂಟರ್ ಲ್ಯಾಬ್ ಉದ್ಘಾಟನೆ ಮಾಡಲಾಯಿತು. Nudisiri news desk, Honnavar.